ನಮ್ಮ ಪುತ್ತಿಗೆ ಶ್ರೀಗಳವರು ಸಮಸ್ತ ಭಗವದ್ಗೀತೆಯನ್ನು ಇಡೀ ವಿಶ್ವಕ್ಕೇನೆ ಕೊಟ್ಟು ಭಗವದ್ಗೀತೆಯು ವಿಶ್ವಮಾನ್ಯ ಆಯಿತು, ಶ್ರೀಗಳವರೂ ವಿಶ್ವಮಾನ್ಯರಾಗಿದ್ದಾರೆ ಈಗ ಅಂತ ಹೇಳಿಕೊಂಡು. ಆದ್ದರಿಂದ ನಾವೆಲ್ಲ ಅವರು ಮೋದಿಗೆ ಭಾರತ ಭಾಗ್ಯ ವಿಧಾತ ಅಂತ ಕೊಟ್ಟರೆ ನಾವೆಲ್ಲ ಸೇರಿಕೊಂಡು ಪುತ್ತಿಗೆ ಶ್ರೀಗಳವರಿಗೆ ಗೀತಾ ಭಾಗ್ಯ ವಿಧಾತ ಎನ್ನತಕ್ಕಂತಹ ಬಿರುದನ್ನು ಈ ಸಂದರ್ಭದಲ್ಲಿ ಕೊಡೋಣ. ಗೀತೆಯ ಸಾಮರ್ಥ್ಯ ಏನು ಎನ್ನುವುದನ್ನು ವಿಶ್ವಕ್ಕೇನೆ, ಭಾರತಕ್ಕಲ್ಲ ವಿಶ್ವಕ್ಕೇನೆ ತೋರಿಸಿಕೊಟ್ಟಿರತಕ್ಕಂತಹ ವ್ಯಕ್ತಿತ್ವ ಅವರದ್ದು. ಮೂರ್ತಿ ಚಿಕ್ಕದು, ಕೀರ್ತಿ ಮಾತ್ರ ಭಾರೀ ದೊಡ್ಡದು. ಆ ರೀತಿಯಲ್ಲಿ ಏನು ಈ ದಿವಸ ಕೃಷ್ಣನಿಗೊಂದು ಪಾರ್ಥ ಸಾರಥಿ ಅಂತ ಸುವರ್ಣ ರಥವನ್ನು ಕೃಷ್ಣನಿಗೆ ಅರ್ಪಣೆ ಮಾಡಿದ್ದಾರೆ. ರಥಕ್ಕೆ ಸುವರ್ಣ, ಸುವರ್ಣ ರಥ, ರಥಕ್ಕೆ ಸುವರ್ಣ. ಸುವರ್ಣ ಅಂದರೆ ನಮಗೆ ಗೊತ್ತು, ಚಿನ್ನ ಅಂತ. ನಿಧಾನಕ್ಕೆ ಹೋದೋಣ. ಆಚಾರ್ಯ ಮಧ್ವರೊಂದು ಮಾತಂತಾರೆ, ಯಾವ ಶಬ್ದ ಕೊಟ್ಟರು ಕೂಡ ಅವಸರ ಮಾಡಿ ಓದಬೇಡ, ನಿಧಾನಕ್ಕೆ ಓದು, ಆವಾಗ ಇನ್ನೊಂದು ಮುಖದಲ್ಲಿದು ತೆರೆದುಕೊಳ್ಳುತ್ತೆ ಅಂತ ಆಚಾರ್ಯ ಮಧ್ವರು ಕೊಟ್ಟಿರತಕ್ಕಂಥ ಸಂದೇಶ ಸಮಾಜಕ್ಕೆ. ಏನದು? ಸುವರ್ಣ. ವರ್ಣ ಅಂದರೆ ಅಕ್ಷರಗಳ ವರ್ಣಮಾಲೆ ಅಂತ ಗೊತ್ತಾ? ವರ್ಣಮಾಲೆ ಅಕ್ಷರಗಳು ಅಂತ ಕರೀತೇವ. ನಮ್ಮ ನಿಮ್ಮ ಬಾಯಿಂದ ಶಬ್ದಗಳು ಬರುವುದಕ್ಕೆ ಅಡ್ಡಿ ಇಲ್ಲ. ಎಲ್ಲ ಕೆಟ್ಟ ಶಬ್ದಗಳೇ, ಹೊಡಿ ಕಡಿ ಬಡಿ ಅಂತ ಬಿಟ್ಟರೆ ಬೇರೆ ಶಬ್ದಗಳೇ. ಅದಕ್ಕಂದ್ರೆ ನಮ್ಮ ಬಾಯಿಂದ ಸುವರ್ಣಗಳು ಬರಲಿ. ಈ ರಥದಿಂದ ಉಪನಿಷತ್ತು ಹೇಳುತ್ತಾ ಉಂಟು ಏನು ಅಂತ, ಶರೀರಂ ರಥಮೇವಚ ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವಚ. ಇದು ಶರೀರ ಒಂದು ರಥ ಅಂತ ಉಪನಿಷತ್ತು ಹೇಳ್ತಾ ಉಂಟು. ನಮ್ಮ ನಿಮ್ಮ ಶರೀರ ಅನ್ನತಕ್ಕಂಥ ಈ ರಥಕ್ಕೆ ಏನಾಗಬೇಕು? ಸುವರ್ಣಗಳು ಬರಬೇಕು, ಬಾಯಿಂದ ಒಳ್ಳೆ ಒಳ್ಳೆ ಅಕ್ಷರಗಳು ಬರಬೇಕು.